ಎಲ್ಲರಿಗೂ ನಮಸ್ಕಾರ ಶಿಕ್ಷಕ ಸ್ಪರ್ಧಾರ್ಥಿಗಳೇ. ಹಿಂದಿನ ವಿಡಿಯೋದಲ್ಲಿ TET ಅಂದರೆ ಏನು, ಯಾರೆಲ್ಲ ಈ ಪರೀಕ್ಷೆಯನ್ನು ಬರೀಬಹುದು, B.Ed ಓದ್ತಿರೋರು ಈ ಪರೀಕ್ಷೆಯನ್ನು ಬರೀಬೋದಾ, ಯಾವ ರೀತಿಯಲ್ಲಿ ಈ ಪರೀಕ್ಷೆ ಇರುತ್ತೆ, ಸೊ ಇದಕ್ಕೆ ಅರ್ಹತೆಗಳೇನು, ಇದು ಯಾವುದಕ್ಕೆ ಸಹಾಯ ಆಗಲಿದೆ, ಅಂದರೆ ಈ TET ಪರೀಕ್ಷೆ ಬರೆದ್ರೆ ನಮಗೆ ಮುಂದೆ ಏನೆಲ್ಲ ಸಹಾಯಗಳಾಗಲಿದ್ದಾವೆ, ಅದರ ಜೊತೆಗೆ ಈಗಿರುವಂಥ ಶಿಕ್ಷಕರು, ಸೊ ಯಾರೆಲ್ಲ ಶಿಕ್ಷಕರಾಗಿದ್ದಾರೆ ಅವರಿಗೂ ಸಹ TET ಬೇಕಾ ಅಥವಾ ಮುಂದೆ ಶಿಕ್ಷಕರಾಗಲಿಕ್ಕೆ ಹೊರಟಿರುವಂಥ ಆಕಾಂಕ್ಷೆಗಳಿಗೆ ಈ TET ಒಂದು ಕಂಪಲ್ಸರಿನಾ, ಸೊ ಇವುಗಳೆಲ್ಲದರ ಬಗ್ಗೆ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಸಹ ನಿಮಗೆ ಮೊದಲೇ ಸಿಗ್ತವೆ ಅಂತ ಹೇಳ್ತಾ ಮೊದಲಿಗೆ ಈ TET ಅಂದರೆ ಏನು ಎಂಬುದನ್ನು ನೋಡ್ತಾ ಹೋಗೋಣ. ಸೊ ತನ್ನ ಹೆಸರೇ ಸೂಚಿಸುವಂತೆ TET ವಿಸ್ತೃತ ರೂಪನೇ ಹೇಳುತ್ತೆ, ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ, ಅಂದರೆ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎಂಬುವಂಥದ್ದು. ಸೊ ಇದು ನಮ್ಮ ದೇಶದಲ್ಲಿ ಎರಡು ರೀತಿಯಲ್ಲಿ ನಡೀತಾ ಹೋಗುತ್ತೆ. ಒಂದು ಕೇಂದ್ರ ಶಿಕ್ಷಕರ ಅರ್ಹತಾ ಪರೀಕ್ಷೆ CTET ಮತ್ತು ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂತಂತಂದ್ರೆ ಆಯಾ ರಾಜ್ಯಗಳಿಗೆ ಸಂಬಂಧಿಸಿದಂತೆ ಆಯಾ ರಾಜ್ಯದಲ್ಲಿ ಶಿಕ್ಷಕರ ಅರ್ಹತಾ ಪರೀಕ್ಷೆಗಳು ನಡೀತಾ ಹೋಗ್ತವೆ. ಸೊ ನಮ್ಮ ಕರ್ನಾಟಕಕ್ಕೆ ಸಂಬಂಧಿಸಿದಂತೆ KTET ನಡೀತಾ ಹೋಗುತ್ತೆ, ಕರ್ನಾಟಕ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ಎನ್ನುವಂಥದ್ದು. ಸೊ ಇದು ಪ್ರತಿ ವರ್ಷಕ್ಕೆ ಎರಡು ಬಾರಿ ಆಗಲೇಬೇಕು. ಸೊ ನಮ್ಮ ಕೇಂದ್ರ ಸರ್ಕಾರ ಪ್ರತಿ ವರ್ಷ ಎರಡು ಬಾರಿ ಈ ಪರೀಕ್ಷೆಯನ್ನು ನಡೆಸುತ್ತೆ. ಆದರೆ ನಮ್ಮ ಕರ್ನಾಟಕ ಸರ್ಕಾರ 8ರಿಂದ 9 ತಿಂಗಳಿಗೆ ಒಂದು ಪರೀಕ್ಷೆಯನ್ನು ನಡೆಸುತ್ತೆ. ಅಂತಂದ್ರೆ 2 ವರ್ಷಕ್ಕೆ ಇದು 3 ಪರೀಕ್ಷೆಗಳಾಗುವಂಥ ಸಾಧ್ಯತೆಗಳು ಇರ್ತವೆ. ಈ ಪರೀಕ್ಷೆ ಕೈಗೊಂಡ ನಂತರ ನೀವು ಅರ್ಹತೆ ಆಗಿದ್ದೇ ಆದಲ್ಲಿ, ಸೊ ನಿಮಗೆ ಅರ್ಹತಾ ಅಂಕಗಳು ಎಷ್ಟಿರಬೇಕು ಅನ್ನೋದು ನಾನು ಮುಂದೆ ತಿಳಿಸ್ಕೊಡ್ತಾ ಹೋಗ್ತೇನೆ. ನೀವು ಅರ್ಹತೆ ಆಗಿದ್ದಲ್ಲಿ ನಿಮಗೆ ಅರ್ಹತಾ ಪ್ರಮಾಣ ಪತ್ರ ಎನ್ನುವುದನ್ನು ಕೊಡ್ತಾ ಹೋಗ್ತಾರೆ. ಸೊ ಇದು ನಿಮಗೆ ಮುಂದೆ CET ಆಗುವಾಗ ಈ ಒಂದು ಅಂಕಪಟ್ಟಿ ನಿಮಗೆ ಸಹಾಯ ಆಗುತ್ತೆ. ಅಂತಂದ್ರೆ ಹೇಗೆ ಸಹಾಯ ಆಗುತ್ತೆ ಅಂತಂದ್ರೆ ಇದರಲ್ಲಿನ ಕೆಲವೊಂದಷ್ಟು ಅಂಕಗಳನ್ನು ಅಲ್ಲಿ ಪರಿಗಣನೆಗೆ ತೆಗೆದುಕೊಳ್ತಾ ಹೋಗ್ತಾರೆ. ಸೊ ಅದು ನಿಮಗೆ ಜಾಬ್ಗೆ ಸಹಾಯ ಮಾಡ್ತಾ ಹೋಗುತ್ತೆ. ಸೊ ಆದರೆ ಇದರಲ್ಲಿ ಯಾವೆಲ್ಲ ರೀತಿಯಾಗಿ ಪರೀಕ್ಷೆ ಇರುತ್ತೆ ಎಂಬುದಾದರೆ ಇಲ್ಲಿ ಎರಡು ಪತ್ರಿಕೆಗಳಿರುತ್ತೆ. ಒಂದು ಪತ್ರಿಕೆ 1 ಮತ್ತು ಪತ್ರಿಕೆ 2 ಎನ್ನುವಂಥದ್ದು. ಈ ಪತ್ರಿಕೆ 1 ಯಾರಿಗೆ ಇದು ಅನ್ವಯಿಸುತ್ತೆ ಅಂತಂದರೆ ಯಾರೆಲ್ಲ ಈ PST ಶಿಕ್ಷಕರಾಗಬೇಕು, ಪ್ರೈಮರಿ ಸ್ಕೂಲ್ ಟೀಚರ್ಸ್ ಆಗಬೇಕು ಅಂತ ಅಂದ್ಕೊಂಡಿದ್ದೀರೋ, ಸೊ ಅವರಿಗೆ ಇದು ಒಂದು ಅರ್ಹತೆಯನ್ನು ಕೊಡುತ್ತೆ. ಈ ಪತ್ರಿಕೆ 1 ಅರ್ಹತಾ ಪ್ರಮಾಣ ಪತ್ರವು ನಿಮಗೆ ಮುಂದೆ CETಯಲ್ಲಿ ಹೆಲ್ಪ್ ಆಗ್ತಾ ಹೋಗುತ್ತೆ. ಸೊ ಅಲ್ಲಿ ನಿಮಗೆ ಇಂತಿಷ್ಟು ಅಂಕಗಳಂತ ಪರಿಗಣನೆ ಮಾಡ್ತಾ ಹೋಗ್ತಾರೆ. ಇನ್ನು TET ಪತ್ರಿಕೆ 2ಕ್ಕೆ ಯಾವುದಕ್ಕೆಲ್ಲ ಉಪಯುಕ್ತ ಆಗುತ್ತೆ ಅಂತಂದರೆ, ಸೊ ನೀವು GPT ಶಿಕ್ಷಕರಾಗೋದಕ್ಕೆ, ಅದಷ್ಟೇ ಅಲ್ಲದೆ ಈಗ ಕ್ರೈಸ್ಟ್ ಶಾಲೆಗಳಿಗೆ ಸಂಬಂಧಿಸಿದಂತೆ ಪ್ರೌಢಶಾಲಾ ಶಿಕ್ಷಕರಾಗಲು ಸಹ ನಿಮಗೆ TET ಪತ್ರಿಕೆ 2 ಪಾಸ್ ಆಗಿರಲೇಬೇಕು. ಸೊ ಇದಿಷ್ಟು ನಿಮಗೆ ಪತ್ರಿಕೆ 1 ಮತ್ತು ಪತ್ರಿಕೆ 2 ಏನಕ್ಕೆಲ್ಲ ಉಪಯೋಗ ಆಗುತ್ತೆ ಅನ್ನುವಂಥದ್ದು. ಸೊ ಇದು ಬಿಟ್ಟರೆ ನಿಮಗೆ ಮುಂದೆ ಯಾವುದೇ ರೀತಿಯಾಗಿ ವಾರ್ಡನ್ಗಳನ್ನು ಬಿಟ್ಟಾಗ ವಾರ್ಡನ್ಗಳಿಗೆ ನಿಮಗೆ ಯಾವುದೇ ರೀತಿಯಾಗಿ ಈ TET ಪತ್ರಿಕೆಯ ಅವಶ್ಯಕತೆ ಇರೋದಿಲ್ಲ. ಇನ್ನು ಅತಿ ಮುಖ್ಯವಾಗಿ ಏನು ಅಂತಂದರೆ ಈ ಪತ್ರಿಕೆಯನ್ನು ಯಾರೆಲ್ಲ ಬರೀಬೋದು ಎನ್ನುವಂಥದ್ದು. ಈ ಒಂದು TET ಪತ್ರಿಕೆಯನ್ನು ಬರೀಬೇಕು ಅಂತಂದರೆ ನೀವು ಮೊದಲಿಗೆ B.Ed join ಆಗಿರಬೇಕು. ಸೊ ನೀವು B.Ed join ಆಗಿದ್ರೆ ಸಾಕ ಅಂತಂದರೆ ಹೌದು, B.Ed ನೀವು ಜಾಯ್ನ್ ಆಗಿ ಕೇವಲ ಒಂದು ದಿನ ಆದರೂ ಪರವಾಗಿಲ್ಲ. ಸೊ ಒಂದು ದಿನಕ್ಕೆ ನೀವು TETಯನ್ನು ಕಾಲ್ ಮಾಡಿದ್ರೆ ನೀವು ಖಂಡಿತವಾಗ್ಲೂ ಬರೀತಾ ಹೋಗ್ಬೋದು. ಕೇವಲ B.Ed join ಆದವ್ರು ಮಾತ್ರ ಬರಿಬೋದು ಅಂತಂದರೆ ಸೊ ಆ ರೀತಿಯಾಗಿ ಏನಿಲ್ಲ. ಸೊ ಯಾರೆಲ್ಲ B.Edನ ಕಂಪ್ಲೀಟ್ ಮಾಡಿದ್ರು ನೀವು ಸಹ ಈ ಪರೀಕ್ಷೆನ ತೆಗೆದುಕೊಳ್ತಾ ಹೋಗ್ಬೋದು. ಮತ್ತು ಬೇರೆ ಯಾವುದೇ ಒಂದು BA ಆಗಿರಲಿ, BSc ಆಗಿರಲಿ, ಇವರು ಸಹ TETಯನ್ನು ತೆಗೆದುಕೊಳ್ಬೋದು. ಆದರೆ ಅವರ TET ಅಂಕಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳೋದಿಲ್ಲ. ಸೊ ಇದಿಷ್ಟು ನಿಮಗೆ TETಯನ್ನು ಯಾರೆಲ್ಲ ಬರೀಬೋದು ಎಂಬುದ್ರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಸಿಕ್ಕಿದೆ ಅಂತ ಅನ್ಕೋತೇನೆ. ಹಾಗಾದರೆ ಈ TET ಪತ್ರಿಕೆ ಎಷ್ಟು ಅಂಕಗಳಿಗಿರುತ್ತೆ, ಏನೆಲ್ಲ ಅರ್ಹತೆಗಳಿರಬೇಕು, ಸೊ ಎಷ್ಟು ಅಂಕಗಳನ್ನು ತೆಗೆದುಕೊಂಡ್ರೆ ನಾವು ಇದನ್ನು ಪಾಸ್ ಮಾಡ್ಬೋದು ಎಂಬುದ್ರ ಬಗ್ಗೆ ಈಗ ತಿಳಿಸ್ಕೊಡ್ತಾ ಹೋಗ್ತೇನೆ. ಈ TET ಪರೀಕ್ಷೆಯು ಒಟ್ಟು 150 ಅಂಕಗಳಿಗಿರುತ್ತೆ. ಪತ್ರಿಕೆ 1 ಸಹ 150 ಅಂಕಗಳು, ಪತ್ರಿಕೆ 2 ಸಹ 150 ಅಂಕಗಳಿಗಿರುತ್ತೆ. ಸೊ ನಿಮಗೆ ಅದರಲ್ಲಿ ನೀವು ಚಾಯ್ಸ್ ಸಹ ಮಾಡ್ಕೋಬೋದು. ನೀವು ಪತ್ರಿಕೆ ಒಂದನ್ನೇ ಬೇಕಾದರೆ ಬರೀಬೋದು, ಪತ್ರಿಕೆ ಎರಡನ್ನು ಸಹ ಬೇಕಾದರೆ ಬರೀಬೋದು, ಇಲ್ಲವಾ ಎರಡು ಪತ್ರಿಕೆಗಳನ್ನು ಆಯ್ಕೆ ಮಾಡಿ ಬರ್ಕೋಬೋದು. ಆದರೆ ಈ 150 ಅಂಕಗಳು ಯಾವ ರೀತಿಯಾಗಿ ವಿಭಾಗ ಆಗಿರುತ್ತೆ ಅಂತಂತಂದರೆ, ಮೊದಲಿಗೆ ನಿಮ್ಮ ಮೊದಲ ಭಾಷೆ, ಸೊ ನೀವು ಕನ್ನಡ ಆದರೂ ತಗೋಬೋದು, ಇಂಗ್ಲೀಷ್ ಆದರೂ ತಗೋಬೋದು. ಒಂದು ಭಾಷೆ ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು. ಎರಡನೇದು ಸಹ ಲ್ಯಾಂಗ್ವೇಜೇ ಇರುತ್ತೆ, ಇಂಗ್ಲೀಷ್ ಅಥವಾ ಕನ್ನಡ ಆಗಿರ್ಬೋದು. ಸೊ ಇಲ್ಲಿ ನಿಮಗೆ ಎಲ್ಲ ಒಂದು ವಿಭಾಗದಲ್ಲೂ ಸಹ 30-30 ಅಂಕಗಳಿಗೆ ಅಂಕಗಳು ನಿಗದಿತ ಆಗಿರ್ತವೆ. ಕನ್ನಡಕ್ಕೆ 30, ಇಂಗ್ಲೀಷ್ಗೆ 30 ಆಯಿತು. ತದನಂತರ ಮುಂದೆ ಮನೋವಿಜ್ಞಾನಕ್ಕೆ, ಶೈಕ್ಷಣಿಕ ಮನೋವಿಜ್ಞಾನಕ್ಕೆ 30 ಅಂಕಗಳಿರುತ್ತೆ. ನೀವು ಪತ್ರಿಕೆ ಒಂದನ್ನು ಬರೀತಾ ಇದ್ರೆ ಅಲ್ಲಿ ನಿಮಗೆ ಉಳಿದ 60 ಅಂಕಗಳಿಗೆ 30 ಅಂಕಗಳು ಗಣಿತ ಮತ್ತು 30 ಅಂಕಗಳು ಪರಿಸರ ಅಧ್ಯಯನ ಇರುತ್ತೆ. ಅದೇ ರೀತಿಯಾಗಿ ನೀವು ಪತ್ರಿಕೆ ಎರಡನ್ನು ಬರೀತಾ ಇದ್ರೆ ಅಂದರೆ ನಿಮಗೂ ಸಹ ಮೊದಲಿಗೆ ಕನ್ನಡ, ಇಂಗ್ಲೀಷ್, ಶೈಕ್ಷಣಿಕ ಮನೋವಿಜ್ಞಾನ ಸಾಮಾನ್ಯವಾಗಿರುತ್ತೆ. ಅದರ ಜೊತೆಗೆ ನಿಮ್ಮ ಪೆಡಗಾಗಿ. ಸೊ ಪೆಡಗಾಗಿ ಅಂತಂದ್ರೆ ಏನು ಅಂತಂದರೆ, ನೀವು ಈಗ B.Ed ಸೇರ್ಕೊಂಡಾದ್ಮೇಲೆ ನೀವು ಯಾವ ವಿಷಯಗಳಲ್ಲಿ ನೀವು ಬೋಧನೆಯನ್ನು ಮಾಡ್ತೀರಾ ಎಂಬುದರ ಆಧಾರದ ಮೇಲೆ ನೀವು ಪೆಡಗಾಗಿಯನ್ನು ಡಿಸೈಡ್ ಮಾಡ್ಕೋಬೇಕು. ಸೊ ಇದಕ್ಕೆ ಸಂಬಂಧಿಸಿದಂತೆ ಪೆಡಗಾಗಿ ಅಂದರೆ ಏನು ಎಂಬುದರ ಬಗ್ಗೆ ಸ್ವಲ್ಪ ಕನ್ಫ್ಯೂಷನ್ ಇರುತ್ತೆ. ಸೊ ಪೆಡಗಾಗಿ ಅಂತಂದರೆ ಫಾರ್ ಎಕ್ಸಾಂಪಲ್ ಈಗ ನೀವು ಆರ್ಟ್ಸ್ ವಿದ್ಯಾರ್ಥಿ ಆಗಿದ್ರೆ ನೀವು ಯಾವುದನ್ನ ಬೋಧನೆ ಮಾಡ್ತೀರಾ? ಕೇವಲ ಕನ್ನಡ ಮತ್ತು ಸಮಾಜವನ್ನು ಮಾತ್ರ ಬೋಧನೆಯನ್ನು ಮಾಡ್ತೀರಾ. ಸೊ ಅದರಿಂದ ನೀವು ಏನು ಮಾಡಬೇಕು, B.Edನಲ್ಲಿ ನೀವು ಕನ್ನಡ ಮತ್ತು ಸಮಾಜವನ್ನು ಪೆಡಗಾಗಿಯಾಗಿ ತಗೋಬೇಕಾಗಿರುತ್ತೆ. ಸೊ ನೀವು TETಯಲ್ಲೂ ಸಹ ಅಷ್ಟೇ ಕನ್ನಡ ಮತ್ತು ಸಮಾಜ ವಿಜ್ಞಾನವನ್ನೇ ನೀವು ಆಯ್ಕೆಯನ್ನು ಮಾಡಬೇಕಾಗಿರುತ್ತೆ. ಈ ಸಮಾಜ ವಿಜ್ಞಾನಕ್ಕೆ ನಿಮಗೆ 60 ಅಂಕಗಳಿರುತ್ತವೆ. ಅಥವಾ ನೀವು ಗಣಿತ ವಿದ್ಯಾರ್ಥಿ ಅಥವಾ ವಿಜ್ಞಾನದ ವಿದ್ಯಾರ್ಥಿ ಆಗಿದ್ದರೆ ಸೊ ನಿಮಗೆ ಗಣಿತ 30 ಅಂಕಗಳು, ವಿಜ್ಞಾನ 30 ಅಂಕಗಳು. ಸೊ ಹೀಗೆ ಒಟ್ಟು 150 ಅಂಕಗಳಿಗೆ ಈ ಒಂದು ಪತ್ರಿಕೆ ಎರಡರ ಪ್ರಶ್ನೆ ಪತ್ರಿಕೆ ಇರುತ್ತೆ. ಸೊ ಇದಿಷ್ಟು ಪರೀಕ್ಷಾ ವಿನ್ಯಾಸವಾದರೆ, ಇನ್ನು ಈ ಪರೀಕ್ಷೆಯಲ್ಲಿ ಎಷ್ಟು ಅಂಕಗಳನ್ನು ತೆಗೆದುಕೊಂಡ್ರೆ ನೀವು ಪಾಸ್ ಆಗ್ತೀರ ಅನ್ನೋದಾದರೆ, ನೀವು SC, ST ಅಥವಾ PWDಗೆ ಸೇರಿದರೆ ನಿಮಗೆ 55% ಅಂಕಗಳು ತೆಗೆದುಕೊಳ್ಳಬೇಕು. ಅಂತಂದರೆ 150ಕ್ಕೆ 55% ಅಂದರೆ ಕನಿಷ್ಠ ಪಕ್ಷ ನೀವು 82 ಅಂಕಗಳನ್ನು ಪಡೆದುಕೊಳ್ಳಬೇಕು. ನೀವು ಅದರ್ಸ್ ಆಗಿದ್ದಾಗ ನೀವು 60% ಅಂಕಗಳನ್ನು ತೆಗೆದುಕೊಳ್ಳಬೇಕು. ಅಂತಂದರೆ 60% ಅಂತಂದರೆ ಕನಿಷ್ಠ 90 ಅಂಕಗಳನ್ನು ತಗೊಳ್ಳೇಬೇಕು. ಸೊ ನೀವು 90 ಅಂಕಗಳನ್ನು ತೆಗೆದುಕೊಂಡಾಗ ಈ ಟೆಟ್ಟನ್ನು ತೇರ್ಗಡೆ ಹಾಕ್ತೀರಾ. ಸೊ ಇದಿಷ್ಟು ಶೈಕ್ಷಣಿಕ ಅರ್ಹತೆ ಏನು, ಪರೀಕ್ಷಾ ವಿನ್ಯಾಸ ಯಾವ ರೀತಿಯಾಗಿರುತ್ತೆ, ಸೊ ಎಷ್ಟು ಅಂಕಗಳನ್ನು ಪಡೆದುಕೊಂಡ್ರೆ ಅರ್ಹತೆ ಆಗ್ತೀರಾ, ಸೊ ಏನೆಲ್ಲ ಅರ್ಹತೆಗಳಿರಬೇಕು ಎನ್ನುವಂಥದ್ದು. ಇನ್ನು ಇಲ್ಲಿ ಅತಿ ಪ್ರಮುಖವಾದ ಪ್ರಶ್ನೆ ಏನು ಅಂತಂದ್ರೆ, ಇದು ಎಲ್ಲ ಶಿಕ್ಷಕರಿಗೂ ಅವಶ್ಯಕತೆ ಇದೆಯಾ, ಅಥವಾ ಈಗ ಪ್ರೆಸೆಂಟ್ ಇರುವಂಥ ಶಿಕ್ಷಕರು ಏನೆಲ್ಲ ಆಗಿದಾರೋ ಅವ್ರಿಗೂ ಸಹ ಈ ಒಂದು TET ಅವಶ್ಯಕತೆ ಇದೆ ಎಂಬುದನ್ನ ಬಗ್ಗೆ ತುಂಬಾ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ. ಅದರ ಬಗ್ಗೆ ನಾನೀಗ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಮೊದಲಿಗೆ ಯಾರೆಲ್ಲ ಶಿಕ್ಷಕರು ಆಗಬೇಕು ಅಂತ ಅನ್ಕೊಂಡಿದ್ರು ಅವರಿಗೆ TET ಅತಿ ಪ್ರಮುಖ. ಆದರೆ ಕೆಲವೊಂದಕ್ಕೆ ಕಂಪಲ್ಸರಿ ಅಲ್ಲ. ಏನಕ್ಕೆ ಅಂತಂದರೆ ನೀವು PST, GPT, HSTR ಆಗಬೇಕಂದ್ರೆ ನಿಮಗೆ TET ಪತ್ರಿಕೆಗಳು ಬೇಕು. ಆದರೆ ನೀವು PU ಉಪನ್ಯಾಸಕರು ಆಗಬೇಕು ಅಂತಂದರೆ ನಿಮಗೆ ಅಲ್ಲಿ ಯಾವುದೇ ರೀತಿಯ ಟೆಟ್ನ ಪತ್ರಿಕೆಗಳು ಅವಶ್ಯಕತೆ ಇರೋದಿಲ್ಲ. ಅದರ ಜೊತೆಗೆ ನೀವು ಈಗ ಯಾರೆಲ್ಲ ಶಿಕ್ಷಕರು ಆಗೋಗಿದ್ದಾರೋ ಅವರಿಗೆ ಸಹ TETಯ ಅವಶ್ಯಕತೆ ಇರೋದಿಲ್ಲ. ಅವರು ಏನಾದರೂ ಇನ್ನೂ ತಾವು ಈಗ ಪ್ರೈಮರಿ ಸ್ಕೂಲ್ ಟೀಚರ್ ಆಗಿದ್ದು ಅವರು ಗ್ರ್ಯಾಜುಯೇಷನ್ ಸ್ಕೂಲ್ ಟೀಚರ್ ಆಗಬೇಕು ಅಂದಾಗ ಅವ್ರು ಏನು ಮಾಡಬೇಕಾಗುತ್ತೆ, TET ಪತ್ರಿಕೆಯನ್ನು ಪಾಸ್ ಮಾಡಿಯೇ ನೀವು CETಯನ್ನು ತೆಗೆದುಕೊಳ್ಬೇಕಾಗಿರುತ್ತೆ. ಇನ್ನು ರಾಜ್ಯ TET ಮತ್ತು ಕೇಂದ್ರ TETಗಳಿಗೆ ಸಂಬಂಧಿಸಿದಂತೆ ರಾಜ್ಯ TETಯು ಸಹ ಒಂದೇ ರೀತಿಯಾಗಿರುತ್ತೆ, ಕೇಂದ್ರ TETಯು ಸಹ ಒಂದೇ ರೀತಿಯಾಗಿರುತ್ತೆ. ಮತ್ತು ರಾಜ್ಯ TET ಆಯಾ ರಾಜ್ಯಗಳ ಒಂದು ಆಡಳಿತದ ಭಾಷೆಯಲ್ಲಿ ಆ ಪತ್ರಿಕೆ ಇರುತ್ತೆ. ಆದರೆ ಕೇಂದ್ರ TET ಕೇವಲ ಇಂಗ್ಲೀಷ್ ಮತ್ತು ಹಿಂದಿ ಭಾಷೆಯಲ್ಲಿ ಮಾತ್ರ ಇರುತ್ತೆ. ಇನ್ನು ಈ ಕೇಂದ್ರ TET ಮತ್ತು ರಾಜ್ಯ TETಗಳಿಗಿರುವಂಥ ವ್ಯತ್ಯಾಸ ಏನು, ಸೊ ಅದು ಎಲ್ಲೆಲ್ಲ ಅಪ್ಲೈ ಆಗುತ್ತೆ ಅನ್ನೋದನ್ನು ನಾನು ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೇನೆ. ಅದನ್ನು ಸಹ ನಾನು ಈ ವಿಡಿಯೋಗೆ ಟ್ಯಾಗ್ ಮಾಡ್ತಾ ಇದ್ದೇನೆ. ಸೊ ನೀವು ಯಾರೆಲ್ಲ ಇನ್ನೂ ಆ ವಿಡಿಯೋ ನೋಡಿಲ್ವೋ ನೀವು ಅದನ್ನು ನೋಡ್ತಾ ಹೋಗ್ಬೋದು. ಇನ್ನು ಅತಿ ಮುಖ್ಯವಾಗಿ ಅತಿಥಿ ಶಿಕ್ಷಕರಿಗೆ ಈ TET ಬೇಕಾ ಎನ್ನುವಂಥದ್ದು. ಸೊ ಯಾವುದೇ ಕಾರಣಕ್ಕೆ ಇದುವರೆಗೂ ಅವರು ಅತಿಥಿ ಶಿಕ್ಷಕರಿಗೆ TET pass ಆಗಿರಲೇಬೇಕು ಎಂಬುದನ್ನು ತಿಳಿಸಿಲ್ಲ. ಅದರಿಂದ ಅತಿಥಿ ಶಿಕ್ಷಕರಿಗೆ TET compulsory ಅಲ್ಲ. ಇನ್ನು ಈ CTET ಮತ್ತು KTETಗಳು ಯಾವಾಗ ಬಿಡ್ತಾರೆ, ಅವುಗಳ ನೋಟಿಫಿಕೇಶನ್ ಯಾವಾಗ ಆಗುತ್ತೆ, ಅವುಗಳ ರಿಸಲ್ಟ್ ಹೇಗಿರುತ್ತೆ, ಅವುಗಳ ಒಂದು ಪ್ರಮಾಣ ಪತ್ರವನ್ನು ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋಬೇಕು ಎಂಬುದರ ಬಗ್ಗೆ ಸಂಪೂರ್ಣವಾಗಿ ನಾವು ನಮ್ಮ ಚಾನಲಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇವೆ. ಅದರಲ್ಲಿ ಸಹ ಅತಿ ಮುಖ್ಯವಾಗಿ ಈ ಒಂದು ಪರೀಕ್ಷೆಗಳನ್ನು ನೀವು ಪಾಸ್ ಮಾಡಬೇಕು ಅಂತಂತಂದರೆ ಸೊ ನೀವು ಯಾವ ರೀತಿಯಾಗಿ ಓದಬೇಕು, ಸೊ ಯಾವ ರೀತಿಯಾಗಿ ಸ್ಟ್ರಾಟಜಿ ನಿಮ್ಮ ಹತ್ರ ಇರಬೇಕು, ಸೊ ಏನೆಲ್ಲ ಪಠ್ಯಕ್ರಮವನ್ನು ಓದಬೇಕು, ಯಾವ ರೀತಿಯಲ್ಲಿ ನೀವು ಓದರೆ ಬೇಗ ನೀವು ಅಚೀವ್ ಮಾಡ್ತೀರಾ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ನಾವು ನಮ್ಮ ಚಾನಲಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇವೆ. ಅದಷ್ಟೇ ಅಲ್ಲದೆ ನೀವೀಗ ನಮ್ಮ ವಾಟ್ಸಪ್ ಗ್ರೂಪು ಸಹ ಜಾಯ್ನ್ ಆಗ್ಬೋದು. ಅಲ್ಲಿ ನಿಮಗೆ ಏನೇ ಡೌಟ್ಸ್ ಇದ್ರೂ ಸಹ ನೀವು ಕೇಳಿ ನಿಮ್ಮ ಡೌಟ್ಸ್ನ ನೀವು ಕ್ಲಿಯರ್ ಮಾಡ್ಕೋಬಹುದು ಅಂತ ಹೇಳ್ತಾ, ಸೊ ಇದಿಷ್ಟು TET ಬಗ್ಗೆ ಮಾಹಿತಿಯಾಗಿತ್ತು. ಸೊ ನೀವು ಯಾರೆಲ್ಲ ಇನ್ನೂ TET ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಂಡಿಲ್ವೋ ಸೊ ಈ ವಿಡಿಯೋ ನಿಮಗೆ ಸಹಾಯ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಸೊ ನೀವು B.Ed join ಆದರೆ ಸಾಕು, ನೀವು ಈ TETಯನ್ನು ಬರೀತಾ ಹೋಗ್ಬೋದು. ಅದಷ್ಟೇ ಅಲ್ಲದೆ ಸೊ ಈ TET ನಿಮಗೆ ಮುಂದೆ ಹೆಚ್ಚು ಅಂಕಗಳನ್ನು ಗಳಿಸಿದಷ್ಟು ನಿಮಗೆ ಮುಂದಿನ ಒಂದು ಪರೀಕ್ಷೆಗಳಲ್ಲಿ ಬೇಗ ನೀವು ಟೀಚರ್ ಜಾಬ್ನ ಪಡ್ಕೊಳ್ಳೋಕೆ ಇದು ಸಹಾಯ ಮಾಡ್ತಾ ಹೋಗುತ್ತೆ. ಸೊ ವೀಕ್ಷಕರೇ, ಇದಾಗಿತ್ತು ಇಂದಿನ ಮಾಹಿತಿ. ಈ ಮಾಹಿತಿಯು ನಿಮಗೆ ಉಪಯುಕ್ತ ಆದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ನೀಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ರೀತಿಯ ಉಚಿತ TET ತರಗತಿಗಳು, ಅದೇ ರೀತಿಯಾಗಿ PST, GPT, HSTR ಹಾಗೆ PU ಉಪನ್ಯಾಸಕರ ನೇಮಕಾತಿಗಳಿಗೆ ಸಂಬಂಧಿಸಿದ ಮಾಹಿತಿಗಳ ಬಗ್ಗೆ ನಿಮಗೆ ಮೊದಲೇ ನೋಟಿಫಿಕೇಶನ್ ಸಿಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.